ಹಾ ನೋಡ್ರಿ, ಇದು ಯಾವ್ದು ಒತ್ತಿದ್ರಿ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಬಂತಾ?
ಕೈ ಬಿಡ್ರಿ ಸಾಕು.
ಎಂಟು ಇದು ಕೈ ಬಿಡು ಸಾಕಮ್ಮ. ಎಂಟು ಬಂತಾ ನೋಡ್ರಿ, ಎಚ್ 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 ಹೌದಾ? ಎಂಟನ ಚಿಹ್ನೆ ಬಂತು, ಅದು ತಾನೇ ಕಾಣಿಸ್ತೈತಲ್ಲ ನಿಮಗೆ, ಬಿತ್ತು ಹೌದಾ?
ಹಾ ಹಾ ಕಾಣ್ತೈತಿ.
ನೀನು ಹಾಕಿದ್ದು ಕರೆಕ್ಟ್ ಇದೆಯಾ ಅಂತ ನಿನ್ಗೆ ಗೊತ್ತಾಗ್ಬೇಕು, ನೀನು ಓಟ್ ಹಾಕಿರೋದು ಸರಿಯಾಗಿದೆ ಅಂತ. ಕೊಡ್ರಿ ಇನ್ನು ನೋಡ್ರಿ, ಇನ್ನೊಬ್ರು ಟ್ರೈ ಮಾಡ್ರಿ. ಹಾಕಮ್ಮ, ನೀನು ಹಾಕು ನೋಡಿ ನೋಡಿ, ನಿನ್ಗೆ ಯಾವ್ದು ಬೇಕಾದ್ರಲ್ಲಿ ಬಟನ್ ಒತ್ತು. ಇಲ್ಲಿದಾವಲ್ಲ ಅಷ್ಟು ಬಟನ್, ಅದ್ರಲ್ಲಿ ಯಾವ್ದಾದ್ರೂ ಬಟನ್ ನೋಡಿ. ಈಗ ಐದು ಒತ್ತಿದ್ಯಾ ಹೌದಾ? ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ?
ಮೂರು.
ಐದು, ಇದು ಮೂರಲ್ಲ, ಇದು ಐದು ಹೌದಾ?
ಐದವಾ?
ಹಿಂಗೆ ಚಿಹ್ನೆ ಇದೆ ನೋಡಿ, ಹೌದಾ? ಸರಿಯಾಗಿದೆಯಾ? ಇನ್ನೊಂದು ಯಾರು
डोगरी चला गे दावल ಒತ್ತಕ್ ಪಕಡೈ ದಕ್ಕಿ.
ನೀವು ಹೆಬ್ಬಟ್ಟಿಲೆ ಒತ್ತಬೇಕಂತೇನಿಲ್ಲ.
ಮತ್ತೆ ಅದನ್ನೇ ಹಾಕ್ತೀನಿ, ಇದೇ ಒತ್ತಬೇಕಂತ ಏನಿಲ್ಲ, ಪಕ್ಕಾ ಅದೀವಿ ಅಂದ್ರೂ ಕೂಡ ಕೆಲವು ಗೊತ್ತಾಗಲ್ಲ.
ಆಯ್ತಾನೆ.
ನಾನು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಅದೀನಿ, ಉದಯ್ ಕುಮಾರ್ ಅಂತಂತಂದು. ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಮಾಡಿದ್ದಾರೆ ಅಂತಂದ್ರೆ, ಬರುವ ಚುನಾವಣೆಗಳಲ್ಲಿ ಜನರಿಗೆ ಒಂದು ಜಾಗೃತಿ ಇರಲಿ, ಚುನಾವಣೆ ಬಗ್ಗೆ ನಿಮಗೆ ಮಾಹಿತಿ ಇರಲಿ, ನೀವು ಓಟ್ ಹಾಕೋದು ಸರಿಯಾದ ವ್ಯಕ್ತಿಗೆ ನೀವು ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂತಿರ್ತೀರೋ ಅವ್ರಿಗೆ ಹಾಕಲಿ, ಅದು ಯಾವ ಥರ ಹಾಕಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲಿ ಅಂತೇಳಿ ನಾವು ಈ ಮತದಾನ ಖಾತ್ರಿ ಅಂತ ಇದು ಇದೆಲ್ಲ ಈ ಡಬ್ಬಿ ನೀವು ಯಾರಿಗೆ ಹಾಕಿರಿ, ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರ್ತೈತಿ, ನಾನು ಯಾರಿಗೋ ಹಾಕ್ತೀನಿ ಯಾರಿಗೋ ಹೋಗ್ತೈತಿ ಅಂತಿರ್ತೀರಿ ನೀವು. ಅದು ಗೊತ್ತಾಗಬೇಕು ನಿಮಗೆ, ಪಕ್ಕ ಆಗ್ಬೇಕು ಅನ್ನೋದಕ್ಕೆ ಏನು ಮಾಡಿರ್ತಾರೆ ಇಲ್ಲಿ ನಿಮಗೆ ಇದು ನೀವು ಎಲೆಕ್ಷನ್ ಇದು ಕೋಣೆಗೆ ಹೋಗ್ತಿರಲ್ಲ ನೀವು, ಎಲೆಕ್ಷನ್ ಓಟ್ ಹಾಕುವಾಗ ನಿಮ್ಗೆ ಇಲ್ಲೊಂದು ಡಬ್ಬಿ ಇಟ್ಟಿರ್ತಾರೆ. ಇದು ನೋಡ್ರಿ, ಎಡಗಡೆ ಹಿಂಗಿರುತ್ತೆ ಅದು. ನೀವು ಹಿಂಗೆ ಓಟ್ ಹಾಕಿದ ತಕ್ಷಣ ಇದು ಈ ಕಡೆ ಇರುತ್ತೆ, ಹಿಂಗೆ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ನೀವು ಓಟ್ ಹಾಕಿದ ತಕ್ಷಣನೇ ಇಲ್ಲೇ ನೋಡ್ಬೋದು. ಇದು ಹದಿನಾರು ಜನ ಕ್ಯಾಂಡಿಡೇಟ್ ಹೌದಾ? ಒಂದರಿಂದ ಹದಿನಾರು ಜನ ಇದ್ದಾರೆ ಇಲ್ಲಿ ವೋಟಿಂಗ್. ಇದು ಮಷಿನ್ ಇದೆ.